ರೀ, ಏನಂದ್ರೆ ಕೇಳ್ತಿದ್ಯಾ? ನನ್ನ ಮನದಲ್ಲಿ ಒಂದು ಆಲೋಚನೆ ಬಂತು. ನಾಳೆ ಮಾವ ಸ್ವರ್ಗಸ್ಥರಾಗಿ ಒಂದು ತಿಂಗಳಾಗುತ್ತೆ. ಯಾಕೆ ನಾವೆಲ್ಲ ನಾಳೆ ಹಳ್ಳಿ ಮನೆಗೆ ಹೋಗಬಾರ್ದೆಂದು ಸೋನಿಯಾ ಕೇಳ್ತಾಳೆ. ಗಡ್ಡ ಶೇವಿಂಗ್ ಮಾಡ್ತಿದ್ದ ಪ್ರಮೋದ್ ಸೋನಿಯಾಳ ಮಾತು ಕೇಳಿ ಆಶ್ಚರ್ಯ ಪಡ್ತಾನೆ. ಸೋನಿಯಾ ಮಾತು ಮುಂದುವರಿಸಿದಾಗ ಮತ್ತೆ ಬೆಚ್ಚಿ ಬಿದ್ದು ದಾಡಿ ಕುಯ್ದುಕೊಳ್ತಾನೆ. ಅದೇನು ಹೇಳಿದಳೆಂದರೆ ಸೋನಿಯಾ, ನನಗೆ ತುಂಬ ಚಿಂತೆ ಆಗ್ತಿದೆ. ಪಾಪ ಅತ್ತೆ ಅಮ್ಮ ಒಬ್ಬಳೇ ಹೇಗೆ ಅಲ್ಲಿ ದಿನ ದುಡುತ್ತಾರೆ, ಅದು ಈ ವಯಸ್ಸಿನಲ್ಲಿ ತುಂಬ ಕಷ್ಟ. ಪ್ರಮೋದ್ ಹೆಂಡತಿಯ ಮಾತು ಕೇಳಿ ಅವಳನ್ನು ನೋಡುತ್ತಾ ಅಲ್ಲಿಯೇ ಸ್ತಬ್ಧನಾದ. ಇದೇನು ಫುಲ್ ಉಲ್ಟಾ ಹೊಡಿತಿದ್ಯಾ? ಏನು ಸಮಾಚಾರ? ಅಷ್ಟಕ್ಕೂ ನನ್ನ ತಾಯಿ ಬಗ್ಗೆ ಇಷ್ಟೊಂದು ಕಾಳಜಿ? ಅವರನ್ನು ಕಂಡ್ರೆ ನಿನಗೆ ಆಗ್ತಿರ್ಲಿಲ್ಲ. ಆವತ್ತಿಗೂ ಇವತ್ತಿಗೂ ತುಂಬ ವ್ಯತ್ಯಾಸವಿದೆ. ಆವತ್ತು ಅತ್ತೆ ಮಾವ ಇಬ್ಬರೂ ಜೊತೆಯಾಗಿ ಒಬ್ಬರಿಗೊಬ್ಬರು ಆಸರೆಯಾಗಿ ಬದುಕುತ್ತಿದ್ರು. ಮಾವ ತೀರಿಕೊಂಡ ಮೇಲೆ ಅತ್ತೆ ಒಬ್ಬಂಟಿ ಅಲ್ವಾ? ಏನಾದರೂ ಆರೋಗ್ಯ ಸಮಸ್ಯೆ ಆದರೆ ಯಾರು ನೋಡ್ಕೊಳ್ತಾರೆ? ನಿಮಗೂ ತಿಳಿದಿದೆ ಊರವರು ಸಂಬಂಧಿಕರು ಏನೇನು ಆಡ್ಕೋತಿದ್ದಾರೆಂದು. ನಾನು ವೃದ್ಧ ಅತ್ತೆಯನ್ನು ಈ ಸ್ಥಿತಿಯಲ್ಲಿರುವಾಗ ನೋಡ್ಕೊಳ್ತಿಲ್ಲ. ಬೇಡಪ್ಪ ಬೇಡ, ಇಂಥ ಮಾತುಗಳನ್ನು ಕೇಳಲು ನನ್ನಿಂದ ಸಾಧ್ಯವಿಲ್ಲ. ನೀವು ಬೇಗ ಹೋಗಿ ನಿಮ್ಮ ಅಮ್ಮನನ್ನು ಕರ್ಕೊಂಡು ಬನ್ನಿ ಎಂದು ಹೇಳಿ ಸೋನಿಯಾ ಹೋಗ್ತಾಳೆ. ಪ್ರಮೋದ್ ಸೋನಿಯಾಳ ಮಾತು ಕೇಳಿ ತಬ್ಬಿಬ್ಬಾಗ್ತಾನೆ. ಈಗ ಇಲ್ಲಿ ಇದ್ದಿದ್ದು ನನ್ನ ಹೆಂಡತಿ ಸೋನಿಯಾ ತಾನೆ? ಅವಳ ವೇಷ ಹಾಕಿ ಬೇರೆ ಯಾರೋ ಬಂದಿಲ್ವಲ್ಲ? ಯಾಕಂದರೆ ಸೋನಿಯಾಳ ಬಾಯಲ್ಲಿ ಇಂತಹ ಮಾತು ಕನಸಿನಲ್ಲೂ ಬರೋದಿಲ್ಲ. ನನ್ನ ತಾಯಿ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸಿದ್ದಕ್ಕೆ ಮನದಲ್ಲೇ ಖುಷಿ ವ್ಯಕ್ತಪಡಿಸಿದ ಪ್ರಮೋದ್, ಸಮಯ ಹೋದಂತೆ ನನ್ನ ಹೆಂಡತಿಯು ಬದಲಾಗಿದ್ದು ನೋಡಿ ಪ್ರಮೋದನಿಗೆ ಖುಷಿಯಾಗುತ್ತೆ. ಸೋನಿಯಾ ಹೇಳಿದ್ರಲ್ಲೂ ಅರ್ಥವಿದೆ. ಪಾಪ ತಾಯಿ ಅಲ್ಲಿ ಒಂಟಿ ಯೋಚಿಸುತ್ತಾ ತಾಯಿಗೆ ಕರೆ ಮಾಡ್ತಾನೆ ಪ್ರಮೋದ್. ಹಲೋ ಅಮ್ಮ, ಹೇಗಿದ್ಯಮ್ಮ? ಸೌಖ್ಯನಾ? ನಾವು ಮಲಗಬೇಕು ಅನ್ನುವಷ್ಟರಲ್ಲಿ ನಿನ್ನ ಬಗ್ಗೆ ಮಾತಾಡಿದ್ವಿ. ಅಪ್ಪಾಜಿ ಹೋದ್ಮೇಲೆ ನೀನು ಒಬ್ಬಳೇ ಅಲ್ಲಿರುವುದು ಕಷ್ಟ ಅಲ್ವೇನಮ್ಮ? ಕೆಲಸದವರನ್ನು ಎಷ್ಟು ದಿನ ಅಂತ ನಂಬಬಹುದು? ನೀವ್ಯಾಕೆ ನಮ್ಮ ಜೊತೆ ಬಂದಿರಬಾರ್ದು? ನನಗೆ ಗೊತ್ತು ಪ್ರಮೋದ್, ನಿನಗೆಷ್ಟು ಚಿಂತೆ ನನ್ನ ಬಗ್ಗೆ. ಆದರೆ ಸೋನಿಯಾಗೆ ನನಗೆ ಆಗಿ ಬರಲ್ಲವೆಂದು ನಿನಗೂ ಗೊತ್ತು. ಹೇಗೂ ನಿನ್ನ ಅಪ್ಪನ ಪೆನ್ಷನ್ ದುಡ್ಡು ಬರ್ತಿದೆ. ನಾನು ಆತ್ಮಾಭಿಮಾನದಿಂದ ಬದುಕಲು ಇಷ್ಟಪಡ್ತೇನೆ. ನನ್ನನ್ನು ಇಲ್ಲೇ ಇರಲು ಬಿಡಿ. ತಾಯಿಯ ಬಾಯಲ್ಲಿ ಪೆನ್ಷನ್ ವಿಷಯ ಬಂದಾಗ ಪ್ರಮೋದನ ತಲೆಯಲ್ಲಿ ಬೇರೇನೋ ಹೊಳೆಯಿತು. ಬಹುಶಃ ಸೋನಿಯಾಳಿಗೆ ತನ್ನ ತಾಯಿಗೆ ಸಿಗುತ್ತಿರುವ ಪೆನ್ಷನ್ ಮೇಲೆ ಕಣ್ಣು ಬಿದ್ದಿದೆಯೋ ಏನೋ, ಅದಕ್ಕೆ ಅಮ್ಮನನ್ನು ಇಲ್ಲಿಗೆ ಬರೋಕೆ ಹೇಳುತ್ತಿರಬಹುದೇ? ಇಲ್ಲ, ಅಷ್ಟೇನು ಕೆಟ್ಟವಳಾಗಿರ್ಲಿಕ್ಕಿಲ್ಲ ಸೋನಿಯಾ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾನೆ ಪ್ರಮೋದ್. ಮತ್ತೆ ತಾಯಿಯ ಹತ್ರ ಹೇಳ್ತಾನೆ, ಅಮ್ಮ, ನೀವು ಇನ್ನು ಮುಂದೆ ನನ್ನೊಟ್ಟಿಗೆ ಇರಬೇಕು. ಇಲ್ಲಿ ಮರ್ಯಾದೆಯಲ್ಲಿ ನಿಮಗೆ ಜೀವಿಸಬಹುದು. ನಿಮಗೇನು ಕೊರತೆ ಬರದ ಹಾಗೆ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಇನ್ನು ಸೋನಿಯಾಳ ವಿಷಯಕ್ಕೆ ಬಂದರೆ ಈ ಆಲೋಚನೆ ಸೋನಿಯಾಳದ್ದು. ಅವಳೇ ನಿಮ್ಮನ್ನು ಇಲ್ಲಿಗೆ ಕರೆಸೋಕೆ ಹೇಳಿದ್ದು. ನಿಮಗೆ ಪ್ರಾಯ ಆಗಿದೆ, ನಿಮ್ಮ ಆರೈಕೆ ಮಾಡುವುದು ನಮ್ಮ ಕರ್ತವ್ಯ ಎಂದು ಹೇಳಿದ್ಲು.
ಸೋನಿಯಾ ತುಂಬ ಬದಲಾಗಿದ್ದಾಳಮ್ಮ. ಈ ಮಾತು ಕೇಳಿ ಗಾಯತ್ರಿಯಮ್ಮನಿಗೆ ಖುಷಿಯಾಗುತ್ತೆ. ಓ ಹೌದಾ, ನನ್ನ ಬಗ್ಗೆ ಅಷ್ಟಾದರೂ ಕನಿಕರ ಬಂತಲ್ಲ, ಈ ಮುದುಕಿಗೆ ಇನ್ನೇನು ಬೇಕು? ಆಗ ಪ್ರಮೋದ್ ಹೇಳ್ತಾನೆ, ನಿಮ್ಮ ಮೊಮ್ಮಕ್ಕಳ ಜೊತೆ ಆಡಿ ಅವರನ್ನು ಮುದ್ದು ಮಾಡ್ತಾ ಇರಬೇಕಾದ ಸಮಯವಿದು, ಅದಕ್ಕೆ ಅವಕಾಶ ಸಿಗಲೇಬೇಕು. ಅದು ಅಲ್ಲದೆ ಅವರಿಗೂ ನಿಮ್ಮ ಜೊತೆ ಬೆರೆಯೋ ಅಗತ್ಯವಿದೆ. ಅಜ್ಜ ಅಜ್ಜಿ ಮೊಮ್ಮಕ್ಕಳಿಗೆ ಸಂಸ್ಕಾರ ಕಲಿಸಿಕೊಡ್ತಾರೆ. ಅಷ್ಟೊತ್ತಿಗೆ ಸೋನಿಯಾ ಅಡುಗೆ ಕೋಣೆಯಿಂದ ಹೊರಬಂದು ಪ್ರಮೋದ್ನಿಂದ ಫೋನ್ ತಗೊಂಡು, ಅಮ್ಮ, ನಮಗೂ ನಿಮ್ಮ ಸೇವೆ ಮಾಡೋ ಅವಕಾಶ ಕೊಡಿ. ಅದು ಅಲ್ಲದೆ ನೀವೇ ಆಲೋಚಿಸಿ, ಜನರು ಏನೆಲ್ಲ ಆಡ್ಕೊಳ್ತಾ ಇದ್ದಾರೆ. ಮಗ ಸೊಸೆ ಇದ್ದರೂ ವೃದ್ಧ ತಾಯಿಯನ್ನು ಕೆಲಸದವರ ಕೈಯಲ್ಲಿ ಬಿಟ್ಟಿದ್ದಾರೆಂದು. ಏನೇ ಆದರೂ ನಮ್ಮವರು ಅಂದರೆ ನಮ್ಮವರು ತಾನೇ. ಈಗ ನಾವು ನಿಮ್ಮ ಕೆಲಸಕ್ಕೆ ಬಾರದಿದ್ದರೆ ಇನ್ಯಾವಾಗ ಬರೋದು? ಸೋನಿಯಾಳ ಬಣ್ಣದ ಮಾತು ಕೇಳಿ ಗಾಯತ್ರಿಯಮ್ಮ ಮರುಳಾದರು. ಮಗ ಸೊಸೆಯ ಜೊತೆಗಿರಲು ಒಪ್ಪಿಕೊಂಡರು. ಮರುದಿನವೇ ಸೋನಿಯಾ ಹಾಗೂ ಪ್ರಮೋದ್ ಹಳ್ಳಿಗೆ ಹೋಗ್ತಾರೆ. ಗಾಯತ್ರಿಯಮ್ಮನನ್ನು ಕರೆತರಲು ಎಲ್ಲ ಏರ್ಪಾಡು ಮಾಡ್ತಾರೆ. ಮನೆಯಲ್ಲಿ ಏನೆಲ್ಲ ಬೆಲೆ ಬಾಳೋ ವಸ್ತುಗಳಿವೆಯೋ ಅತ್ತೆ ಮಾವನ ಎಲ್ಲ ಅಗತ್ಯ ಕಾಗದ ಪತ್ರಗಳನ್ನು ತಗೊಂಡ್ಬಿಡಿ. ಯಾಕಂದರೆ ಈ ಮನೆಯನ್ನು ಬಾಡಿಗೆಗೆ ಕೊಟ್ಟು ಬಿಡೋಣ. ಬಾಡಿಗೆಗೆ ಕೊಡುವುದರಿಂದ ಮನೆ ಸ್ವಚ್ಛವಾಗಿರುತ್ತೆ. ಅದು ಅಲ್ಲದೆ ತಿಂಗಳಿಗೆ ಒಂದೊಳ್ಳೆ ಆದಾಯ ಕೂಡ ಬರುತ್ತೆ ಎಂದು ಸೋನಿಯಾ ಪ್ರಮೋದ್ ಬಳಿ ಹೇಳಿದಾಗ, ಅದೆಲ್ಲ ನಂಗೆ ಗೊತ್ತಿಲ್ಲ, ಅಮ್ಮನೇ ಇದರ ಬಗ್ಗೆ ತೀರ್ಮಾನ ಮಾಡಬೇಕು. ಇದು ಅವರ ಮನೆ, ಇದರಲ್ಲಿ ನಾವು ಮೂಗು ತುರಿಸುವುದು ಸರಿಯಲ್ಲ. ಅಮ್ಮ ಈ ಪ್ರಾಯದಲ್ಲಿ ಖುಷಿಯಾಗಿರಬೇಕು, ಆತ್ಮಾಭಿಮಾನದಿಂದ ಬದುಕಬೇಕು, ಅಷ್ಟೇ ನಾನು ಬಯಸುವುದು ಎಂದಾಗ ಗಾಯತ್ರಿಯಮ್ಮ ಸೋನಿಯಾಳ ಮಾತಿಗೆ ಒಪ್ಪಿ ಮನೆಯನ್ನು ಬಾಡಿಗೆಗೆ ಕೊಡಲು ನಿರ್ಧರಿಸುತ್ತಾರೆ. ಹಾಗೆ ಮನೆಯನ್ನು ಬಾಡಿಗೆಗೆ ಕೊಡಲಾಯಿತು. ಮನೆ ದೊಡ್ಡದಿದ್ದುದರಿಂದ ಒಳ್ಳೆಯ ಬಾಡಿಗೆ ಸಿಗುವಂತಾಯಿತು. ಕೊನೆಗೆ ಗಾಯತ್ರಿಯಮ್ಮ ಪ್ರಮೋದ್ ಹಾಗೂ ಸೋನಿಯಾಳ ಜೊತೆ ಪೇಟೆಗೆ ಬಂದು ಅವರ ಮನೆಯಲ್ಲಿ ನೆಲೆಸಿದರು. ಗಾಯತ್ರಿಯಮ್ಮನವರ ಜೀವನ ಅಚಾನಕ್ಕಾಗಿ ಬದಲಾಯಿತು. ಅವರಿಗೆ ನೆನಪಾಗುತ್ತೆ ತನ್ನ ಹಿಂದಿನ ಜೀವನ. ತನ್ನ ಗಂಡನ ಜೊತೆ 40 ವರ್ಷದ ಜೀವನ ಕೊನೆಗೊಂಡಿದೆ. ಹಳ್ಳಿಯ ಮನೆ ಕೂಡ ಬಿಟ್ಟು ಬಂದಿದ್ದೀನಿ. ನೆರೆಕರೆಯವರ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಿದ್ದದ್ದು ಒಂದು ನೆಮ್ಮದಿ ನೀಡುತ್ತಿತ್ತು. ಆದರೆ ಈ ಮಹಾನಗರದಲ್ಲಿ ಏನೋ ಒಂದು ತರಹದ ಜೀವನ. ಆದರೆ ಮಗ ಸೊಸೆ ಮೊಮ್ಮಕ್ಕಳ ಜೊತೆ ಇರುವುದು ಕೂಡ ಒಂದು ರೀತಿಯ ಖುಷಿ ನೀಡುತ್ತಿತ್ತು. ಕೆಲ ದಿನಗಳವರೆಗೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಗಾಯತ್ರಿಯಮ್ಮನ ಸೇವೆಯೂ ಮಾಡುತ್ತಿದ್ದರು. ಮೊಮ್ಮಕ್ಕಳಂತೂ ಅಜ್ಜಿ ಜೊತೆ ತುಂಬ ಖುಷಿಯಾಗಿದ್ದರು. ಅದರ ಜೊತೆಗೆ 2 ವರ್ಷದ ಮೊಮ್ಮಗನನ್ನು ಗಾಯತ್ರಿಯಮ್ಮ ಪೋಷಣೆ ಮಾಡುತ್ತಿದ್ದರು. ಗಾಯತ್ರಿಯಮ್ಮ ಬರುತ್ತಿದ್ದಂತೆ ಮನೆಯ ಎಲ್ಲ ಕೆಲಸಗಳಲ್ಲೂ ಪಾಲ್ಗೊಂಡು ಸೊಸೆಗೆ ಸಹಾಯ ಮಾಡುತ್ತಿದ್ದರು. ಇತ್ತ ಕಡೆ ಸೋನಿಯಾ ಮನೆಯ ಕೆಲಸದಿಂದ ಮೆಲ್ಲ ಮೆಲ್ಲನೆ ಜಾರಲು ಶುರು ಮಾಡ್ತಾಳೆ. ಸೋನಿಯಾ ಹೆಚ್ಚಾಗಿ ಟಿವಿ ಮುಂದೆ ಕೂರ್ತಿದ್ಲು. ಅದು ಅಲ್ಲದಿದ್ದರೆ ಮೈಕೈ ನೋವು ಇದೆ ಎಂದು ನಾಟಕ ಮಾಡಿ ಕೆಲಸದಿಂದ ತಪ್ಪಿಸುತ್ತಿದ್ದಳು.
ಈಗ ಮನೆಯನ್ನು ಗುಡಿಸುವುದು, ಬಟ್ಟೆ ಒಗೆಯುವುದರಿಂದ ಹಿಡಿದು ಅಡುಗೆ ಕೂಡ ಗಾಯತ್ರಿ ಅಮ್ಮನೇ ಮಾಡುವಂತೆ ಆಗಿತ್ತು. ಸೋನಿಯಾ ಆಗಾಗ ಅತ್ತೆಯ ಅಡುಗೆಯನ್ನು ಹೊಗಳಿ ಮತ್ತೆ ಮತ್ತೆ ಅವರ ಹತ್ರನೇ ಅಡುಗೆ ಮಾಡಿಸ್ತಿದ್ಲು. ಆಗಲೂ ಗಾಯತ್ರಿಯಮ್ಮ ಬೇಸರ ಮಾಡದೆ ಎಲ್ಲ ಕೆಲಸವನ್ನು ಪ್ರೀತಿಯಿಂದ ಮಾಡುತ್ತಿದ್ರು. ಮನೆ ಕೆಲಸದವಳು ಬಾರದೇ ಇದ್ದಾಗ ಇಡೀ ಮನೆ ಕೆಲಸ ಗಾಯತ್ರಿಯಮ್ಮನೇ ಮಾಡಬೇಕಾಯಿತು. ಗಾಯತ್ರಿಯಮ್ಮ ನೆಲ ಒರೆಸೋ ಕೆಲಸದಲ್ಲಿ ಮಗ್ನರಾಗಿದ್ದರು. ಇತ್ತ ಸೋನಿಯಾ ಮೊಬೈಲ್ನಲ್ಲಿ ಮಾತಾಡ್ತಾ ಹರಟೆ ಹೊಡೆಯುತ್ತಿರುತ್ತಾಳೆ. ಅಷ್ಟೊತ್ತಿಗೆ ಚಿಕ್ಕ ಮೊಮ್ಮಗು ಮೆಟ್ಟಿಲಿನಿಂದ ಜಾರಿ ಕೆಳಗೆ ಬೀಳುತ್ತೆ. ಇದನ್ನು ನೋಡಿದ ಗಾಯತ್ರಿಯಮ್ಮ ಓಡೋಡಿ ಬಂದು ಮಗುವನ್ನು ಎತ್ತಿ ಭುಜದ ಮೇಲೆ ಹಾಕೊಳ್ತಾರೆ. ಮಗು ಅಳುತ್ತಲೇ ಇತ್ತು. ಇದನ್ನು ನೋಡಿ ಸೋನಿಯಾ ಫೋನ್ ಕಟ್ ಮಾಡಿ ಬೊಬ್ಬೆ ಹಾಕುತ್ತಾ ಓಡಿ ಬಂದು ಅತ್ತೆ ಕೈಯಿಂದ ಮಗುವನ್ನು ಕಿತ್ಕೊಂಡು ಹೇಳ್ತಾಳೆ, ಏನಮ್ಮ ನೀವು ಮಗು ಮುಟ್ಟೋ ಮುಂಚೆ ಕೈ ತೊಳ್ಕೊಳ್ಳಬೇಕೆಂಬ ಕಾಮನ್ ಸೆನ್ಸ್ ಇಲ್ವಾ? ಆ ಗಲೀಜು ಮುಟ್ಟಿದ ಕೈಯಲ್ಲೇ ಮಗುವನ್ನು ಮುಟ್ಟುವುದಾ? ಮಗು ಅಳುತ್ತಲೇ ಇತ್ತು. ಮಗುವಿಗೆ ಇನ್ಫೆಕ್ಷನ್ ಆದರೆ ಏನು ಮಾಡೋದು ಎಂದು ಹೇಳುತ್ತಾ ಒಳಗೋಗ್ತಾಳೆ. ಗಾಯತ್ರಿ ಅಮ್ಮ ಬೆಚ್ಚಿ ಆಶ್ಚರ್ಯದಿಂದ ಸೊಸೆಯನ್ನೇ ನೋಡಿ ನಿಂತಿದ್ರು. ಆವತ್ತಿನಿಂದ ಮೊಮ್ಮಕ್ಕಳನ್ನು ಹತ್ತಿರ ಬರಲು ಸೊಸೆ ಬಿಡುತ್ತಿರಲಿಲ್ಲ. ಅದು ಮಾತ್ರವಲ್ಲ, ನಂತರದ ದಿನಗಳಲ್ಲಿ ಗಾಯತ್ರಿ ಅಮ್ಮ ಏನೇ ಮಾಡಿದ್ರೂ ಒಂದಲ್ಲ ಒಂದು ಕೊಂಕು ಮಾತುಗಳನ್ನು ಸೋನಿಯಾ ಹೇಳೋಕೆ ಶುರು ಮಾಡ್ತಾಳೆ. ಇದರಿಂದ ಗಾಯತ್ರಿ ಅಮ್ಮ ಒಳಗಿಂದೊಳಗೆ ಬೇಸರವಾಗಿ ಮರುಗುತ್ತಿದ್ದರು. ಮಗನಿಗೂ ಸ್ವಲ್ಪ ಸ್ವಲ್ಪ ಅಮ್ಮನ ಕಷ್ಟ ಅರ್ಥವಾಗುತ್ತೆ. ನಮ್ಮ ಮನೆಗೆ ಬಂದ ಮೇಲೆ ಅಮ್ಮನಿಗೆ ಕೆಲಸ ಜಾಸ್ತಿ ಮಾಡುವಂತೆ ಆಗಿದೆ. ಅದಕ್ಕಾಗಿ ತನ್ನ ಪತ್ನಿಯ ಹತ್ರ ಹೇಳ್ತಾನೆ, ಅಮ್ಮನಿಗೆ ವಯಸ್ಸಾಯಿತು, ಅವರ ಹತ್ರ ಜಾಸ್ತಿ ಕೆಲಸ ಮಾಡಿಸಬೇಡ, ಈಗ ಅವರು ಆರಾಮ ಮಾಡೋ ಸಮಯ. ಅಮ್ಮನಿಗೆ ಈ ಪ್ರಾಯದಲ್ಲಿ ಬೇರೇನು ಕೆಲಸ ಇದೆ? ಇಡೀ ದಿನ ಸುಮ್ಮನೆ ಕೂತಿರುವುದಕ್ಕಿಂತ ಸ್ವಲ್ಪ ಕೈಕಾಲು ಅಲುಗಾಡಿಸಿದರೆ ಅವರಿಗೆ ಒಳ್ಳೆಯದು. ನಾನೇನು ಅವರ ಹತ್ರ ಬೆಟ್ಟ ಅಗೆಯಲು ಹೇಳಿದ್ನಾ? ಮನೆಯ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾರೆ ಅಷ್ಟೇ. ಹೆಂಡತಿಯ ಮಾತು ಕೇಳಿ ಪ್ರಮೋದ್ ಸುಮ್ಮನಾದ. ಗಾಯತ್ರಿಯಮ್ಮ ಮಗ ಸೊಸೆ ಮಾತಾಡುತ್ತಿರುವುದನ್ನು ಕೇಳಿಸಿಕೊಂಡರೂ ಸುಮ್ಮನಿದ್ದರು. ಯಾಕಂದರೆ ನನ್ನಿಂದಾಗಿ ಗಂಡ ಹೆಂಡತಿ ನಡುವೆ ಜಗಳವಾಗುವುದು ಬೇಡವೆಂದು. ಒಂದು ದಿನ ಪ್ರಮೋದ್ ಆಫೀಸಿಗೆ ಹೊರಟಾಗ ಗಾಯತ್ರಿಯಮ್ಮ ತನ್ನ ಔಷಧಿ ಚೀಟಿ ಕೊಟ್ಟು ಬರುವಾಗ ತಗೊಂಡು ಬರುವಂತೆ ಹೇಳ್ತಾರೆ. ಅದಕ್ಕೆ ಮಗ ಆಯ್ತಮ್ಮ ಎಂದು ಹೇಳಿ ಚೀಟಿ ತಗೊಂಡು ಹೊರಡ್ತಾನೆ. ಆಗ ಸೋನಿಯಾ ಏನೂ ಹೇಳಲ್ಲ. ಗಂಡ ಹೋದ ಮೇಲೆ ಹೇಳ್ತಾಳೆ, ಅಮ್ಮ ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಒಂದು ಮಾತು ಹೇಳ್ತೀನಿ. ನೀವು ಬಂದ ಮೇಲೆ ನಮ್ಮ ಖರ್ಚು ಸ್ವಲ್ಪ ಜಾಸ್ತಿ ಆಗಿದೆ. ಆದರೆ ನಿಮ್ಮ ಮಗನ ಸಂಬಳ ಮೊದಲು ಇದ್ದಷ್ಟೇ ಅಲ್ವಾ? ಅದರಲ್ಲೇ ಈ ಮನೆ ಬಾಡಿಗೆ ಕೂಡ ಕೊಡಬೇಕು. ನಿಮಗೆ ನಿಮ್ಮ ಮನೆ ಬಾಡಿಗೆ ಹಾಗೂ ಮಾವನ ಪೆನ್ಷನ್ ನಮಗೆ ಕೊಡ್ಬೋದಲ್ವಾ? ಇದರಿಂದ ನಮ್ಮ ಮನೆಯ ಬಾಡಿಗೆ ಕೊಡಬಹುದು, ಹಾಗೆ ಇತರ ಖರ್ಚು ಕೂಡ ಆರಾಮದಲ್ಲಿ ಮುಗಿಸಬಹುದು. ಸೊಸೆಯ ಮಾತು ಕೇಳಿ ಗಾಯತ್ರಿ ಅಮ್ಮ ಇದರಿಂದ ನಮ್ಮ ಮನೆಯ ಬಾಡಿಗೆ ಕೊಡಬಹುದು, ಹಾಗೆ ಇತರ ಖರ್ಚು ಕೂಡ ಆರಾಮದಲ್ಲಿ ಮುಗಿಸಬಹುದು. ಸೊಸೆಯ ಮಾತು ಕೇಳಿ ಗಾಯತ್ರಿ ಅಮ್ಮ ಅಂದುಕೊಳ್ತಾರೆ, ನಾನೆಷ್ಟು ಮೂರ್ಖಳು, ಸೋನಿಯಾಳ ಸ್ವಭಾವ ತಿಳಿದಿದ್ರೂ ಅವಳ ಮಾತನ್ನು ನಂಬಿ ಅವಳು ಬದಲಾಗಿದ್ದಾಳೆ ಎಂದು ಅಂದ್ಕೊಂಡೆನಲ್ಲ.
ಈ ಮುದಿಪ್ರಾಯದಲ್ಲಿ ನನ್ನ ಸೇವೆ ಮಾಡ್ತಾಳೆಂದು ನಂಬಿದ್ದೇ ದೊಡ್ಡ ತಪ್ಪು. ಆದರೆ ನನ್ನ ಮಗನಿಗೆ ಹಣದ ಅಗತ್ಯತೆ ಇರುವಾಗ ಕೊಟ್ಟರೆ ತಪ್ಪೇನಿಲ್ಲ ಎಂದು ಆಲೋಚನೆ ಮಾಡಿ ಬಾಡಿಗೆ ದುಡ್ಡು ಹಾಗೂ ಪೆನ್ಷನ್ ಕೊಡೋದಾಗಿ ಗಾಯತ್ರಿ ಅಮ್ಮ ಒಪ್ಪಿಕೊಳ್ತಾರೆ. ಒಂದು ದಿನ ಗಾಯತ್ರಿ ಅಮ್ಮ ಮನೆಯ ಬಾಲ್ಕನಿಯಲ್ಲಿ ಕೂತಿದ್ರು. ಆಗ ಅವರಿಗೆ ಮನೆಯ ಎದುರುಗಡೆ ಇರೋ ಪಾರ್ಕ್ ಕಾಣುತ್ತೆ. ಅಲ್ಲಿಗೆ ಹೋಗಿ ಸ್ವಲ್ಪ ವಿಶ್ರಾಂತಿ ಪಡ್ಕೊಂಡು ಬರಬೇಕೆಂದು ಅನಿಸುತ್ತೆ. ಆದರೆ ಮನೆ ಕೆಲಸದ ನಡುವೆ ಸಮಯವೇ ಸಿಗ್ತಿರ್ಲಿಲ್ಲ. ಆದರೆ ಈ ಬಾರಿ ಸೊಸೆಯ ಚುಚ್ಚು ಮಾತಿನಿಂದ ಬೇಸತ್ತಿದ್ದ ಗಾಯತ್ರಿ ಅಮ್ಮ ಕೆಲಸದ ಚಿಂತೆ ಬಿಟ್ಟು ಸೀದಾ ಪಾರ್ಕ್ಗೆ ಹೋಗ್ತಾರೆ. ಸಂಜೆ 7 ಗಂಟೆಗೆ ಮನೆಗೆ ವಾಪಸ್ಸಾಗ್ತಾರೆ. ಆಗ ಸೊಸೆ ಫೋನಿನಲ್ಲಿ ಯಾರ ಹತ್ರನೋ ಮಾತಾಡುತ್ತಿದ್ದದ್ದು ಕೇಳಿಸುತ್ತೆ. ಫೋನಿನಲ್ಲಿ ಎಷ್ಟು ಮುಳುಗಿದ್ದಳೆಂದರೆ ಯಾರು ಬಂದ್ರೂ ಗೊತ್ತಾಗ್ತಿಲ್ಲ. ಈ ನಡುವೆ ಸೊಸೆಯ ಮಾತು ಗಾಯತ್ರಿ ಅಮ್ಮನ ಕಿವಿಗೆ ಬಿತ್ತು. ಸೋನಿಯಾ ನಗುತ್ತಾ ಹೇಳ್ತಿದ್ಲು, ಅರೆ ಅಮ್ಮ, ನಿಮ್ಮ ಐಡಿಯಾ ಎಲ್ಲ ಸಕ್ಸಸ್ ಆಗಿದೆ. ಈಗ ನನ್ನ ಎಲ್ಲ ಕೆಲಸವನ್ನು ಅತ್ತೆ ಮಾಡ್ತಿದ್ದಾರೆ. ಬಟ್ಟೆ ಒಗೆಯುವುದು, ಪಾತ್ರೆ ತೊಳೆಯುವುದು ಎಲ್ಲ ಕೆಲಸನೂ ಅವರೇ ಮಾಡ್ತಿದ್ದಾರೆ. ಈಗ ನನಗೆ ಫುಲ್ ಆರಾಮ, ಏನು ಕೆಲಸ ಮಾಡದೆ ಬಿಂದಾಸ್ ಆಗಿದ್ದೀನಿ. ರುಚಿ ರುಚಿಯಾದ ಅಡುಗೆ ಬೇರೆ. ಅದು ಅಲ್ಲದೆ ಅವರ ಹಳ್ಳಿ ಮನೆಯ ಬಾಡಿಗೆ, ಮಾವನ ಪೆನ್ಷನ್ ಎಲ್ಲ ನಮ್ಮ ಕೈಗೆ ಈಗ. ನೀನಂತೂ ಸೂಪರಮ್ಮ, ನಿನ್ನ ಬುದ್ಧಿಯಿಂದ ನಾನೀಗ ಖುಷಿಯಾಗಿದ್ದೇನೆ. ಸೊಸೆಯ ಮಾತು ಕೇಳಿ ಗಾಯತ್ರಿಯಮ್ಮ ಶಾಕ್ ಆಗ್ತಾರೆ. ಅವರ ಮನಸ್ಸಿಗೆ ಆಘಾತವಾಗಿತ್ತು. ಹಳ್ಳಿ ಮನೆ ಬಿಟ್ಟು ಬಂದಿದ್ದಕ್ಕೆ ಪಶ್ಚಾತ್ತಾಪವಾಗುತ್ತೆ. ವಾಪಸ್ ಹಳ್ಳಿ ಮನೆಗೆ ಹೋಗುವುದಾಗಿ ಆಲೋಚಿಸಿದ್ರೂ ಮನೆ 11 ತಿಂಗಳ ಕಾಂಟ್ರಾಕ್ಟ್ ಮಾಡಿ ಬಾಡಿಗೆಗೆ ನೀಡಲಾಗಿತ್ತು. ತುಂಬ ದೀರ್ಘವಾಗಿ ಆಲೋಚನೆಯಲ್ಲಿ ಗಾಯತ್ರಿ ಅಮ್ಮ ಮುಳುಗಿದರು. ಈ ಮನೆಯಲ್ಲಿ ನನಗಿರೋ ಗೌರವ ಇಷ್ಟೇನಾ? ಈ ವಯಸ್ಸಲ್ಲಿ ನನಗೆ ಇವರು ಮಾಡುತ್ತಿರುವ ಸೇವೆ ಇದೇನಾ? ನನ್ನ ಸ್ಥಾನ ಕೇವಲ ಒಬ್ಬ ಕೆಲಸದವರ ಸ್ಥಾನನಾ? ನಾನು ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಕ್ಕಳೆಂದು ಮುಲಾಜಿಲ್ಲದೆ ಎಲ್ಲ ಕೆಲಸ ಮಾಡ್ತಿದ್ದೆ. ಆದರೆ ಸೋನಿಯಾಳ ಉದ್ದೇಶ ಬೇರೆಯಾಗಿತ್ತು. ನನ್ನ ಸೊಸೆ ಹೀಗೆ ಮಾಡುತ್ತಾಳೆಂದು ನಾನು ಕಲ್ಪನೆ ಕೂಡ ಮಾಡಿರಲಿಲ್ಲ. ಗಾಯತ್ರಿ ಅಮ್ಮ ತುಂಬ ನೊಂದು ಕಣ್ಣೀರಾಕಿದ್ರು. ಆದರೆ ನನ್ನಿಂದ ಸೊಸೆಗೆ ತೊಂದರೆ ಆಗುವುದು ಬೇಡವೆಂದು ಎಲ್ಲ ನೋವನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡಿದ್ದರು. ಆದರೆ ಈ ಬಾರಿ ನನ್ನ ಜೀವನ ನನ್ನ ಇಷ್ಟದಂತೆ ನಡೆಯಬೇಕೆಂದು ಅಂದುಕೊಳ್ತಾರೆ. ಈಗ ಗಾಯತ್ರಿ ಅವರು ದಿನನಿತ್ಯ ಪಾರ್ಕಿಗೆ ಹೋಗಲು ಶುರು ಮಾಡುತ್ತಾರೆ. ಅಲ್ಲಿ ತುಂಬ ಮಂದಿ ಪರಿಚಯವಾಗುತ್ತೆ. ಒಮ್ಮೆ ಪಕ್ಕದ ಮನೆಯಲ್ಲೇ ವಾಸವಿರುವ ಸುಶೀಲ ಸಿಗ್ತಾರೆ. ಮುಗ್ಧರಾಗಿದ್ದ ಗಾಯತ್ರಿ ಅಮ್ಮ ಬೇಗನೆ ಅವರೊಟ್ಟಿಗೆ ಹತ್ತಿರವಾಗ್ತಾರೆ. ಮಾತಾಡ್ತಾ ಸುಶೀಲಮ್ಮ ಹೇಳ್ತಾರೆ, ನನ್ನ ಸೊಸೆ 1 ತಿಂಗಳ ಹಿಂದೆ ತೀರ್ಕೊಂಡು ಬಿಟ್ಟಿದ್ದಾಳೆ. ಮಕ್ಕಳು ಇನ್ನೂ ಚಿಕ್ಕದಾಗಿತ್ತು. ಹತ್ತಿರ ಎಲ್ಲೂ ಡೇ ಕೇರ್ ವ್ಯವಸ್ಥೆ ಇರಲಿಲ್ಲ. ಅದರಿಂದ ನಾನು ಕೆಲಸಕ್ಕೆ ಹೋಗ್ತಿಲ್ಲ. ಇದರಿಂದ ಸುಶೀಲ ತುಂಬ ಚಿಂತೆಯಲ್ಲಿದ್ದರು. ಇದನ್ನು ಕೇಳಿ ಗಾಯತ್ರಿ ಅವರು ಹೇಳ್ತಾರೆ, ನಿನಗೆ ಅಭ್ಯಂತರ ಇಲ್ಲಾಂದರೆ ನಾನು ಆ ಮಕ್ಕಳನ್ನು ನೋಡ್ಕೊಳ್ತೀನಿ. ಆಗ ಸುಶೀಲ ಕೇಳ್ತಾಳೆ, ನೀವು ಯಾರು? ನಿಮ್ಮ ಮನೆ ಎಲ್ಲಿರೋದು?
ನಾನು ಗಾಯತ್ರಿ, ನನ್ನ ಪತಿ ಮತ್ತೆ ಒಮ್ಮೆಲೆ ಧ್ಯಾನ ಬದಲಾಗಿ ನಾನು ಮುಂದೆ ಇರುವ ಫ್ಲ್ಯಾಟ್ನಲ್ಲಿರುವುದು. ಸೋನಿಯಾಳ ಅತ್ತೆ ನಾನು. ನನ್ನ ಮಗ ವಿದ್ಯುತ್ ನಿಗಮದಲ್ಲಿ ಕೆಲಸ ಮಾಡ್ತಾನೆ. ಮಾತಾಡ್ತಾ ಮಾತಾಡ್ತಾ ಸುಶೀಲಳ ನೋವಿಗೆ ಸ್ಪಂದಿಸುವುದಾಗಿ ಗಾಯತ್ರಿ ಅಮ್ಮ ಮಕ್ಕಳನ್ನು ತಮ್ಮ ಬಳಿ ಬಿಟ್ಟು ಹೋಗುವಂತೆ ಹೇಳ್ತಾರೆ. ಸುಶೀಲಳಿಗೆ ಖುಷಿಯಾಗುತ್ತೆ. ಇದೇ ರೀತಿ ಗಾಯತ್ರಿ ಅಮ್ಮ ಹೆಚ್ಚು ಜನರೊಂದಿಗೆ ಬೆರೆಯಲು ಶುರು ಮಾಡ್ತಾರೆ. ತನ್ನ ಜೀವನದ ದಿಶೆಯನ್ನೇ ಬದಲಾಯಿಸಲು ಗಾಯತ್ರಿ ಅಮ್ಮ ನಿರ್ಧಾರ ಮಾಡಿದ್ರು. ಮರುದಿವಸ ಸುಶೀಲಾ ಮಕ್ಕಳನ್ನು ಗಾಯತ್ರಿ ಅವರ ಹತ್ರ ಬಿಟ್ಟು ಹೋಗ್ತಾರೆ. ಗಾಯತ್ರಿ ಅಮ್ಮ ಮಕ್ಕಳನ್ನು ಮನೆಯೊಳಗೆ ಕರ್ಕೊಂಡು ಹೋಗ್ತಾರೆ. ಮಕ್ಕಳನ್ನು ಕಂಡು ಸೋನಿಯಾ ಬೆಚ್ಚಿ ಬೀಳ್ತಾಳೆ. ಆಗ ಅವಳು ಮಕ್ಕಳ ಬಗ್ಗೆ ವಿಚಾರಿಸ್ತಾಳೆ. ಆಗ ಅತ್ತೆ ಹೇಳ್ತಾರೆ, ಇದು ಪಕ್ಕದ ಮನೆಯಲ್ಲಿರೋ ಸುಶೀಲಮ್ಮನ ಮೊಮ್ಮಕ್ಕಳು. ಅಲ್ಲಿ ಮಕ್ಕಳನ್ನು ನೋಡ್ಕೊಳ್ಳೋಕೆ ಯಾರೂ ಇಲ್ಲ. ಅದರಿಂದ ಅವರಿಗೆ ಕೆಲಸಕ್ಕೆ ಹೋಗೋಕೆ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನೇ ಹೇಳಿದೆ ನಾನು ನೋಡ್ಕೊಳ್ತೀನಿ ಅಂತ. ನನಗೂ ಒಬ್ಬಳೇ ಸುಮ್ಮನೆ ಇರೋಕೆ ಬೇಜಾರಾಗುತ್ತೆ. ಅದಕ್ಕೆ ಈ ಮಕ್ಕಳನ್ನು ನೋಡ್ಕೊಳ್ತೀನಿ ಎಂದು ತೀರ್ಮಾನಿಸಿದೆ. ನನಗೂ ಟೈಮ್ ಪಾಸ್ ಆಗುತ್ತೆ, ಅದರ ಜೊತೆಗೆ ಹಣನೂ ಸಿಗುತ್ತೆ. ಅತ್ತೆಯ ಮಾತು ಕೇಳಿ ಸೋನಿಯಾ ಕೋಪದಲ್ಲಿ ಕೆಂಡ ಮಂಡಲಲಾಗ್ತಾಳೆ. ಏನು ಹೇಳ್ತಿದ್ದೀರಾ ನೀವು? ನನ್ನಲ್ಲಿ ಕೇಳದೆ ನನ್ನ ಮನೆಗೆ ಈ ಮಕ್ಕಳನ್ನು ಹೇಗೆ ತಂದ್ರಿ? ಇದು ಸಿಟಿ, ನಿಮ್ಮ ಹಳ್ಳಿ ಮನೆಯಲ್ಲ ಬೇಕಾದ ಹಾಗೆ ಮೇಳ ಕಟ್ಟೋಕೆ. ನಾನು ಬೇಕಿದ್ರೆ ಈ ಮಕ್ಕಳನ್ನು ಎಲ್ಲಿಂದ ಕರ್ಕೊಂಡು ಬಂದಿದ್ದೇನೋ ಅಲ್ಲೇ ಬಿಟ್ಟು ಬರಬಹುದು. ಆದರೆ ನಾನು ತುಂಬ ಸಮಯದಿಂದ ಏನಾದರೂ ಕೆಲಸ ಮಾಡಬೇಕೆಂದು ಬಯಸಿದ್ದೆ. ಆದರೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ನನಗೆ ಈಗಷ್ಟೇ ತಿಳಿಯಿತು, ಇಲ್ಲಿ ಹತ್ತಿರದಲ್ಲಿ ಎಲ್ಲೂ ಡೇ ಕೇರ್ ಇಲ್ಲ. ಅದಕ್ಕೆ ನಾನೇ ಶುರು ಮಾಡುತ್ತೇನೆಂದು ಹೊರಟಿದ್ದೇನೆ. ನನಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂದು ಆಸೆ ಇದೆ. ಗಾಯತ್ರಿ ಅಮ್ಮನವರ ಮಾತು ಕೇಳಿ ವ್ಯಂಗ್ಯ ನಗುವಿನೊಂದಿಗೆ ಸೋನಿಯಾ ಹೇಳ್ತಾಳೆ, ಅಮ್ಮ, ಸಾಧನೆ ಮಾಡೋಕೆ ಈ ಪ್ರಾಯದಲ್ಲಿ ಈ ತರಹದ ದೊಂಬರಾಟ ಮಾಡಿದರೆ ನಿಮಗೆ ಶೋಭೆ ತರಲ್ಲ. ನೀವು ಊರ ಜನರ ಮಕ್ಕಳ ಆರೈಕೆ ಮಾಡೋಕ್ಕೋಗಿ ನಾಳೆ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆಯಾದರೆ ನಿಮ್ಮ ಆರೈಕೆ ಯಾರು ಮಾಡ್ತಾರೆ? ನಮ್ಮಲ್ಲೇನು ಭರವಸೆ ಇಡಬೇಡಿ. ಸೊಸೆಯ ಕಹಿ ಮಾತುಗಳನ್ನು ಕೇಳಿ, ಸರಿ, ನಿನಗೆ ಇಷ್ಟ ಇಲ್ಲದಿದ್ದರೆ ಈ ಮಕ್ಕಳನ್ನು ನಾಳೆಯಿಂದ ಇಲ್ಲಿಗೆ ಕರ್ಕೊಂಡು ಬರಲ್ಲ, ಇವತ್ತು ಮಾತ್ರ ಇಲ್ಲೇ ಇರ್ತಾರೆ ಎಂದು ಗಾಯತ್ರಿ ಅಮ್ಮ ಹೇಳ್ತಾರೆ. ಒಂದು ದಿನ ಅಲ್ಲ, ಒಂದು ಗಂಟೆ ಕೂಡ ಇಲ್ಲಿ ಇರೋಕೆ ನಾನು ಬಿಡಲ್ಲ, ಬೇಗ ಇಲ್ಲಿಂದ ಕರ್ಕೊಂಡು ಹೋಗಿ ಎಂದು ಸೋನಿಯಾ ಹೇಳ್ತಾಳೆ. ಆಗ ಗಾಯತ್ರಿ ಅಮ್ಮ ಮಕ್ಕಳನ್ನು ಪಾರ್ಕಿಗೆ ಕರೆದುಕೊಂಡು ಹೋಗ್ತಾರೆ. ಪಾರ್ಕಿನಲ್ಲಿ ಮಕ್ಕಳು ಆಡೋಕೆ ಶುರು ಮಾಡ್ತಾರೆ. ಸಂಜೆ ಸುಶೀಲ ಬಂದಾಗ ಮಕ್ಕಳನ್ನು ಅವರ ಮನೆಗೆ ಬಿಟ್ಟು ಬಂದ ಗಾಯತ್ರಿ ಅಮ್ಮ ಕಣ್ಣೀರು ಹಾಕುತ್ತಾ ಸೀದಾ ಕೋಣೆಯೊಳಗೆ ಹೋಗಿ ಗಂಡನ ಫೋಟೋದ ಮುಂದೆ ನಿಂತು ಅಳ್ತಾರೆ. ಇವತ್ತು ಗಾಯತ್ರಿ ಅಮ್ಮನಿಗೆ ಒಂಟಿತನ ಕಾಡಿತು. ಫೋಟೋದಲ್ಲಿದ್ದ ತನ್ನ ಪತಿ ಹತ್ರ ಮಾತಾಡೋಕೆ ಶುರು ಮಾಡ್ತಾರೆ. ಈ ಪ್ರಾಯದಲ್ಲಿ ಹೆಸರು ಗಳಿಸೋದು ತಪ್ಪಾ? ಅದು ಸಾಧ್ಯ ಇಲ್ವಾ? ಪ್ರಾಯ ಆಗಿದೆ ನಿಜ, ಅಂದ ಮಾತ್ರಕ್ಕೆ ಮೃತ್ಯುಗೆ ಕಾಯೋಕ್ಕಾಗುತ್ತಾ ಎಂದು ಹೇಳುತ್ತಾ ಫೋಟೋ ಸವರತೊಡಗಿದರು. ಆಗ ಅವರಿಗೆ ಪತಿ ಧೈರ್ಯ ಹೇಳಿದಂತೆ ಭಾಸವಾಯಿತು. ಆವಾಗಲೇ ಗಾಯತ್ರಿಯಮ್ಮ ಒಂದು ದೃಢ ನಿರ್ಧಾರಕ್ಕೆ ಬರ್ತಾರೆ. ನಾನು ಇಲ್ಲೇ ನಿಂತು ಏನಾದರೂ ಸಾಧನೆ ಮಾಡೇ ಮಾಡಿ ಜೀವನ ಸಾರ್ಥಕ ಮಾಡುತ್ತೇನೆಂದು ನನ್ನ ಸೊಸೆಗೆ ತೋರಿಸಬೇಕಾಗಿದೆ. ಅದೇನೆಂದರೆ, ಪ್ರಾಯವಾಗಿದೆ ಅಂದರೆ ಜೀವನ ಮುಗೀತೆಂದು ಅರ್ಥವಲ್ಲ.
ರಾತ್ರಿ ಮಗ ಪ್ರಮೋದ್ ಬಂದಾಗ ಗಾಯತ್ರಿ ಅವರು ತಮ್ಮ ಯೋಚನೆಯನ್ನು ಅವನ ಹತ್ರ ಹೇಳ್ತಾರೆ. ಅವನಿಗೆ ತನ್ನ ತಾಯಿಯ ಇಚ್ಛೆ ತಿಳಿದು ತುಂಬ ಖುಷಿಯಾಗುತ್ತೆ. ತಾಯಿಯ ಯೋಜನೆಗೆ ಪ್ರಮೋದ್ ಓಕೆ ಅಂತಾನೆ. ಆಗ ಸೋನಿಯಾ ಹೇಳಿದಳು, ನನಗೊಂದು ಅರ್ಥ ಆಗ್ತಿಲ್ಲ, ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ? ಹಾಗೆ ಕೆಲಸ ಮಾಡೋದಾದರೆ ಮನೆ ಕೆಲಸ ಮಾಡ್ಕೊಂಡಿರಲಿ. ಬೇಡ, ಅಮ್ಮನ ಇಚ್ಛೆ ಏನಿದೆ ಅದೇ ಆಗಲಿ. ಅಮ್ಮ ನಾಳೆನೇ ನಿಮಗೆ ಬೇಕಾದ ಜಾಗದ ವ್ಯವಸ್ಥೆ ನಾನು ಮಾಡುತ್ತೇನೆ ಎಂದು ಪ್ರಮೋದ್ ಹೇಳ್ತಾನೆ. ಪ್ರಮೋದ್ ಅಲ್ಲಿಂದ ತೆರಳಿದ ಮೇಲೆ ಕೋಪದಿಂದ ಗಾಯತ್ರಿ ಅವರು ಸೋನಿಯಾಗೆ ಹೇಳ್ತಾರೆ, ಯಾರ್ಯಾರ ಮನೆಯಲ್ಲಿ ಮನೆ ಕೆಲಸ ಮಾಡುವುದಕ್ಕಿಂತ ನಮಗೆ ಯಾವುದು ಇಷ್ಟವಾಗುತ್ತೋ ಅದು ಮಾಡಬೇಕು. ಇದುವರೆಗೂ ನಿಮ್ಮ ಇಷ್ಟದಂತೆ ನಾನು ಬದುಕುತ್ತಿದ್ದೆ. ನೀನು ಹೇಳಿದ ಎಲ್ಲ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಿದೆ. ಇನ್ನು ನನಗಾಗಿ ನಾನು ಇಷ್ಟಪಟ್ಟ, ನನಗೆ ಇಚ್ಛೆ ಇರುವ ಕೆಲಸವನ್ನು ಮಾಡ್ತೇನೆ. ಪ್ರಾಯವಾದರೆ ಎಲ್ಲ ಮುಗಿಯಿತು ಎಂಬ ಕಲ್ಪನೆಯಲ್ಲಿರೋ ನಿನ್ನಂಥವರಿಗೆ ನೀವು ಅಂದ್ಕೊಂಡಿರೋ ಹಾಗೆಲ್ಲ ಜೀವನ, ಹೆಸರು ಸಾಧನೆ ಮಾಡೋಕೆ ವಯಸ್ಸು ಮುಖ್ಯವಲ್ಲ ಎಂಬುದು ನಾನು ಮಾಡಿ ತೋರಿಸಬೇಕಾಗಿದೆ ಎಂದು ಹೇಳಿ ಗಾಯತ್ರಿ ಅಮ್ಮ ಪಾರ್ಕಿಗೆ ಹೋಗ್ತಾರೆ. ಇದನ್ನು ಕೇಳಿ ಸೋನಿಯಾ ದಂಗಾಗ್ತಾಳೆ. ಮರುದಿನ ಪ್ರಮೋದ್ ಪಕ್ಕದಲ್ಲಿದ್ದ ಫ್ಲ್ಯಾಟ್ನ ಕೆಳಗಡೆ ಒಂದು ಕೋಣೆ ಬಾಡಿಗೆಗೆ ಪಡ್ಕೊಳ್ತಾನೆ. ಅಂದಿನಿಂದ ಗಾಯತ್ರಿ ಅವರು ದಿನ ಬೆಳಗ್ಗೆ ಅಲ್ಲಿಗೆ ಹೋಗ್ತಿದ್ರು. ಸುಶೀಲಮ್ಮನವರು ತನ್ನ ಮಕ್ಕಳನ್ನು ಅವರ ಬಳಿ ಬಿಟ್ಟು ನೆಮ್ಮದಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ರು. ಬರುಬರುತ್ತಾ ಗಾಯತ್ರಿ ಅವರ ಡೇ ಕೇರ್ ಪ್ರಚಾರ ಪಡೆಯಿತು. ಮಕ್ಕಳ ಸಂಖ್ಯೆ ಹೆಚ್ಚುತ್ತಾ ಬಂತು. 15 ಮಕ್ಕಳ ಸೇರ್ಪಡೆ 2 ತಿಂಗಳಿನಲ್ಲಿ ಆಗಿತ್ತು. ಗಾಯತ್ರಿ ಅಮ್ಮನವರು 2 ಯುವತಿಯರನ್ನು ಕೆಲಸಕ್ಕೆ ಸೇರಿಸಿದ್ರು. ಮಕ್ಕಳಿಗೆ ಬೇಕಾದ ಆಹಾರ, ಆಟದ ಸಾಮಗ್ರಿಗಳು ಎಲ್ಲವೂ ಅಲ್ಲಿ ವ್ಯವಸ್ಥಿತವಾಗಿ ಮಾಡಲಾಗಿತ್ತು. ವರ್ಷ ಕಳೆಯಿತು. ಸಂಸ್ಥೆ ಬೆಳೆದಂತೆ ಸ್ಥಳದ ಕೊರತೆ ಎದುರಾದಾಗ ಪಕ್ಕದ ಕೋಣೆಯನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಒಂದು ದಿನ ಸಹಾಯಕಿಯೊಬ್ಬಳು, ಆಂಟಿ, ಇದೇ ಏರಿಯಾದ ಒಂದು ಮನೆಯಲ್ಲಿ ನಿಮ್ಮದೇ ಪ್ರಾಯದ ಒಬ್ಬರು ತೊಂದರೆಯಲ್ಲಿದ್ದಾರೆ. ಅವರ ಸೊಸೆ ತುಂಬ ಹಿಂಸೆ ನೀಡ್ತಾರಂತೆ. ಏನಾದರೂ ಸಹಾಯ ಆಗಬಹುದೇ ಎಂದು ಕೇಳಿದ್ರು ಎಂದು ಗಾಯತ್ರಿ ಅವರ ಹತ್ರ ಹೇಳ್ತಾಳೆ. ಅದಕ್ಕೆ ಅವರನ್ನು ಇಲ್ಲಿಗೆ ಬರೋಕೆ ಹೇಳಿ ಎಂದು ಗಾಯತ್ರಿ ಅಮ್ಮ ಹೇಳ್ತಾರೆ. ಸಂಜೆಯ ವೇಳೆಗೆ ಸುಧಾಮನವರು ಬಂದು ತನ್ನ ನೋವನ್ನು ಗಾಯತ್ರಿ ಅವರ ಹತ್ರ ಹಂಚಿಕೊಳ್ಳುತ್ತಾರೆ. ಚಿಂತೆ ಮಾಡಬೇಡಿ, ಬೇಕಿದ್ರೆ ನೀವು ನಮ್ಮ ಜೊತೆ ಇಲ್ಲೇ ಇರಿ. ನಿಮಗೆ ಟೈಲರಿಂಗ್ ಬರುತ್ತೆ ಎಂದು ಹೇಳಿದ್ದೀರಿ ಅಲ್ವಾ? ನನ್ನ ಮನೆಯಲ್ಲಿ ಒಂದು ಮಿಷಿನ್ ಸುಮ್ಮನೆ ಬಿದ್ದಿದೆ, ಅದನ್ನು ನಾನು ನಿಮಗೆ ಕೊಡ್ತೇನೆ. ನಾವು ಬಡ ಯುವತಿಯರಿಗೆ ಟೈಲರಿಂಗ್ ತರಗತಿ ಶುರು ಮಾಡುವ, ಅತಿ ಕಡಿಮೆ ಫೀಸ್ನಲ್ಲಿ ಕಲಿಸಿಕೊಡುವ. ಕಲಿತು ಅವರು ಕೂಡ ಸ್ವಾವಲಂಬಿಗಳಾಗ್ತಾರೆ. ಆಗ ಮಾಡಿದ ಕೆಲಸಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ನಮ್ಮ ಉದ್ದೇಶ ಹಣ ಮಾಡುವುದಲ್ಲ, ಬದಲಾಗಿ ನಮ್ಮ ವೃದ್ಧಾಪ್ಯ ಕಳೆಯುತ್ತೆ, 2 ಕಾಸು ಸಂಪಾದನೆ ಕೂಡ ಆಗುತ್ತೆ. ಇದರಲ್ಲಿ ತಪ್ಪೇನಿಲ್ಲ. ಮರುದಿವಸವೇ ಮೆಷಿನ್ ತರಿಸಲಾಯಿತು. ಸುಧಾರವರು ತರಗತಿ ಸ್ಟಾರ್ಟ್ ಮಾಡೇ ಬಿಟ್ರು. ದಿನಾಲೂ ಸ್ವಲ್ಪ ಗಂಟೆ ಇದ್ದು ನಂತರ ಸುಧಾರವರು ಹೋಗ್ತಿದ್ರು. ಸುಧಾರವರಿಗೆ ತುಂಬ ಖುಷಿ ಆಗ್ತಿತ್ತು. ಮನೆಯ ಗಲಾಟೆಯಿಂದ ಸುಧಾರವರು ಅನಾರೋಗ್ಯ ಪೀಡಿತರಾಗಿದ್ದರು. ಆದರೆ ಈಗ ಲವಲವಿಕೆಯಿಂದ ಗಾಯತ್ರಿಯವರ ಜೊತೆ ತುಂಬ ಹೊಂದಿಕೊಂಡಿದ್ರು. ದಿನಗಳು ಕಳೆದಂತೆ ಮಹಿಳೆಯರ ಸಂಖ್ಯೆಯಲ್ಲಿ ಭಾರಿ ಏರಿಕೆಯಾಗಿತ್ತು. ಸ್ಥಳ ಮತ್ತೆ ಚಿಕ್ಕದಾಯಿತು. ಪ್ರಮೋದ್ ಮತ್ತೆ ಅದೇ ಊರಲ್ಲಿ ದೊಡ್ಡ ಮನೆಯೊಂದನ್ನು ಬಾಡಿಗೆಗೆ ಪಡೆಯುತ್ತಾನೆ. ಸಂಸ್ಥೆಗೆ ಬರೋ ಆದಾಯದಲ್ಲೇ ಬಾಡಿಗೆ ನೀಡುತ್ತಿದ್ರು.
ಗಾಯತ್ರಿಯವರ ಬಳಿ ಬರುತ್ತಿದ್ದ ಎಲ್ಲ ಮಹಿಳೆಯರು ತುಂಬ ಖುಷಿಯಾಗಿದ್ದರು. ಯಾಕಂದರೆ ಅವರಿಗೆ ಟೈಮ್ ಪಾಸ್ ಮಾಡಲು ಒಂದೊಳ್ಳೆ ಜಾಗ ಸಿಕ್ಕಿತು. ಅದರೊಟ್ಟಿಗೆ ವೃದ್ಧ ಪುರುಷರು ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇಲ್ಲಿಗೆ ಬರೋಕೆ ಶುರು ಮಾಡಿದರು. ಎಲ್ಲರೂ ಪರಸ್ಪರ ಕಷ್ಟ ಸುಖ ಹಂಚಿಕೊಳ್ಳುತ್ತಾ ಕಾಲ ಕಳೆಯುತ್ತಿದ್ದರು. ಗಾಯತ್ರಿಯವರು ಬರುವ ಮಹಿಳೆಯರಿಗೆ ಏನಾದರೂ ಕೆಲಸ ಮಾಡೋಕೆ ಹುರಿದುಂಬಿಸಿ ಪ್ರೋತ್ಸಾಹಿಸುತ್ತಿದ್ದರು. ಸಂಸ್ಥೆಯಲ್ಲಿ ಬರೋಬ್ಬರಿ 15 ಮಹಿಳೆಯರು ಸೇರ್ಕೊಂಡಿದ್ರು. ಅವರೆಲ್ಲ ಗಾಯತ್ರಿಯವರ ಜೊತೆ ಸೇರಿ ಅಲ್ಲಿರುವ ಮಕ್ಕಳನ್ನು ಆರೈಕೆ ಮಾಡುತ್ತಿದ್ದರು. ಕೇವಲ 7-8 ತಿಂಗಳಿನಲ್ಲಿ ಗಾಯತ್ರಿಯವರ ಸಂಸ್ಥೆ ತುಂಬ ಪ್ರಸಿದ್ಧಿ ಪಡೆದಿತ್ತು. ಅಧಿಕಾರಿ ವರ್ಗ, ಸಂಘ ಸಂಸ್ಥೆಗಳು ಗಾಯತ್ರಿಯವರಿಗೆ ಸನ್ಮಾನಿಸೋ ಮಟ್ಟಕ್ಕೆ ಬೆಳೆದಿತ್ತು. ಒಂದು ದಿವಸ ಯಾವುದೋ ಒಂದು ಕೆಲಸಕ್ಕಾಗಿ ಸೋನಿಯಾ ಗಾಯತ್ರಿಯವರ ಸಂಸ್ಥೆಗೆ ಬರಬೇಕಾಯಿತು. ಆಗ ಅಲ್ಲಿಗೆ ಮಕ್ಕಳನ್ನು ಕರ್ಕೊಂಡು ಹೋಗಲು ಸುಶೀಲಾ ಬಂದಿದ್ರು. ಅಪರಿಚಿತ ಮುಖವನ್ನು ಕಂಡು ಸುಶೀಲಾ ಪರಿಚಯ ಮಾಡೋಕೆ ಮುಂದಾಗ್ತಾರೆ. ನೀವು ಯಾರು ಅಂತ ಗೊತ್ತಾಗಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೇನೆ. ನಾನು ಸೋನಿಯಾ, ಈ ಸಂಸ್ಥೆಯ ಚೇರ್ಮನ್ ಗಾಯತ್ರಿ ಅವರ ಸೊಸೆ ಎಂದು ಹೇಳಿದಾಗ ಸುಶೀಲಾರವರಿಗೆ 8 ತಿಂಗಳ ಹಿಂದೆ ಗಾಯತ್ರಿ ಅವರು ಪಾರ್ಕ್ನಲ್ಲಿ ಹೇಳಿದ ವಿಷಯ ನೆನಪಾಗುತ್ತೆ. ಆಗ ಗಾಯತ್ರಿ ಅವರು ಪರಿಚಯ ಮಾಡಲು ನಾನು ಸೋನಿಯಾಳ ಅತ್ತೆ ಎಂದು ಹೇಳಿದರು. ಯಾಕಂದರೆ ಗಾಯತ್ರಿ ಅವರ ಪರಿಚಯ ಈ ಊರಲ್ಲಿ ಯಾರಿಗೂ ಇರಲಿಲ್ಲ. ಆದರೆ ಕೇವಲ 8 ತಿಂಗಳಿನಲ್ಲಿ ಸೊಸೆಗೆ ತನ್ನ ಪರಿಚಯ ಮಾಡಿಸಲು ಅತ್ತೆ ಗಾಯತ್ರಿ ಅವರ ಹೆಸರು ಈಗ ಅವಶ್ಯಕವಾಯಿತು. ಇವತ್ತು ಗಾಯತ್ರಿ ಅವರು ಸಾಬೀತು ಮಾಡಿದ್ದಾರೆ, ವಯಸ್ಸು ಕೇವಲ ಸಂಖ್ಯೆ ಮಾತ್ರ. ಯಾವಾಗ ಜೀವನಕ್ಕೆ ಹೊಸ ದಿಶೆ ತೋರಿಸಲು ಮನಸ್ಸಲ್ಲಿ ಹುಮ್ಮಸ್ಸಿರುತ್ತೋ ಆಗ ಎಲ್ಲ ಅಡಚಣೆಗಳು ಚಿಕ್ಕದಾಗಿ ಬಿಡುತ್ತೆ. ಹಾಗೆ ಮತ್ತೊಂದು ಮಾತು, ಈಗಿನ ಯುವ ಸಮೂಹ ಮಗ ಪ್ರಮೋದರಂತೆ ತನ್ನ ವೃದ್ಧ ತಂದೆ ತಾಯಿಯರ ಜೊತೆಗೆ ನಿಲ್ಲಿ. ಇದು ಅವರಿಗೆ ಏನಾದರೂ ಸಾಧಿಸೋಕೆ ಪ್ರೇರಣೆ ಆಗಬಹುದು. ಒಂದು ಚಿಕ್ಕ ಹೆಜ್ಜೆಯಿಂದ ನಮ್ಮ ಪೋಷಕರ ವೃದ್ಧಾಪ್ಯ ಜೀವನ ಸಾರ್ಥಕವಾಗಬಹುದು. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.